ಜಮ್ಮುಕಾಶ್ಮೀರದ ಪುಲ್ವಾಮಾದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಯಲಹಂಕದಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚಾಲನೆ ನೀಡಿದರು. ಇದೇ ವೇಳೆ ಸಿಆರ್ಪಿಎಫ್ ನಿವೃತ್ತಿ ಯೋಧರು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಉಪಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ನೀಡಿದರು. ಇನ್ನು ಈ ವೇಳೆ ಮಾತನಾಡಿರುವ ಅವರು, ವೆಲ್ಫೇರ್ ಬೋರ್ಡ್ ಕಾಂಗ್ರೆಸ್ ಸರ್ಕಾರ ಸ್ಥಾಪನೆ ಮಾಡಿತು, ಅದನ್ನು ಮತ್ತೊಂದು ಸರ್ಕಾರ ವಾಪಸ್ ಪಡೆದುಕೊಂಡಿದೆ ಎಂದು ನನಗೆ ಅರ್ಜಿ ಕೊಟ್ಟಿದ್ದೀರಿ. ಪ್ಯಾರಾಮಿಲಿಟರಿ ಮತ್ತು ಮಿಲಿಟರಿಗೆ ಕೇಂದ್ರ ಸರ್ಕಾರ ಒಂದು ರೀತಿಯ ಸ್ಥಾನಮಾನ ಕೊಡಬೇಕು. ಅದು ಬಿಜೆಪಿ ಸರ್ಕಾರವಾಗಿರಲಿ ಅಥವಾ ಕಾಂಗ್ರೆಸ್ ಸರ್ಕಾರವಾಗಿರಲಿ. ಇದನ್ನು ನಾನು ಮುಖ್ಯಮಂತ್ರಿಗಳ ಹತ್ತಿರ ಮಾತನಾಡಿ ಯಾವ ರೀತಿ ಮರುಜೀವ ಕೊಡಬೇಕೆಂದು ಚಿಂತನೆ ಮಾಡುತ್ತೇನೆ. ಪುಲ್ವಾಮಾ ದಾಳಿಯಲ್ಲಿ ಮಡಿದವರು ನಮಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ದಾರೆ. ಕೃಷಿಕರು, ಕಾರ್ಮಿಕರು, ಶಿಕ್ಷಕರು, ಸೈನಿಕರು ಈ ದೇಶದ ಆಧಾರ ಸ್ತಂಭಗಳು ಎಂದರು.
ನಮ್ಮನ್ನ ಅಗಲಿದಂತಹ ಪುಲ್ವಾಮಾ ದಾಳಿಯಲ್ಲಿ ಅಗಲಿದಂತಹ ವೀರ ಯೋಧರನ್ನ ಸ್ಮರಿಸಿಕೊಳ್ಳುವಂತಹ ಪ್ರಯುಕ್ತ ಸ್ಮ- ಸಂಸ್ಮರಣ ದಿನಾಚರಣೆಯನ್ನ ನಾವೇನ್ ಮಾಡ್ತಾ ಇದ್ದೇವೆ, ಐದನೇ ದಿನಾಚರಣೆಗೆ ಸ್ವಾಗತ ಎಂದೆನ್ನುತ್ತಾ ಮೌನ. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ವಂದೇ ಅಂತ ಹೇಳಿದೀವಿ. ವಂದೇ ಮಾತರಂ ಗೀತೆಯನ್ನ ಕೂಡ ನಾವೀಗ ಕೇಳೋಣ. ಹಾಗೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ನಮ್ಮ ನಾನಾಗೆ ಒಂದು ಹಾಡನ್ನ ಹೇಳ್ತಿದ್ದೆ ನಿಮ್ಗೆ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಮ- ಕನಸುಗಳ ಕಟ್ಟೆ ಕಟ್ಟುತ್ತೇವ ಅನ್ನೋ ಭಾವ ಮಾನ್ಯ ಡಿಸಿಆರ್ಪಿಎಫ್ ಯೋಧನನ್ನ ನಾವು ಕಳ್ಕೊಂಡಿದ್ದೇವೆ. ಗುರು ಅವರ ಶ್ರೀಮತಿ ಕಲಾವತಿಯವರು.
A lovely heart never hates and a cute smile never fades. With heart full of love, we would like to welcome all the special the welcome speech.
H R Singh ಅವರು ಆಗಮಿಸಿದ್ದಾರೆ, ಮಾಜಿ additional D G C R P F, national general.
ಆಂತರಿಕ ಸುರಕ್ಷತೆಯನ್ನ ಕಾಪಾಡೋದು. ದೇಶದಲ್ಲಿ ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗೂ ಎಲ್ಲಾ ದಂಗೆಗಳನ್ನು ಕಂಟ್ರೋಲ್ ಮಾಡ್ತಾ ದೇಶದಲ್ಲಿ ಶಾಂತಿ ಮತ್ತು
हमारा हमारा सारे जहां से अच्छा हिंदुस्तान हमारा हमारा, हम बुलबुलें हैं इसकी, ये गुलसितां हमारा हमारा, सारे जहां से अच्छा।
ಈವರೆಗೆ ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸಸ್ ಇಂದ ಮೂವತ್ತು ಸಾವಿರ ಜನ ಹುತಾತ್ಮರಾಗಿದ್ದಾರೆ, ದೇಶ ಸೇವೆಯಲ್ಲಿ ತಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ. ಪ್ರಾಯಶಃ ನಮ್ಮೆಲ್ಲರೂ ದೇಶವನ್ನ ಒಗ್ಗೂಡಿಸೋದಕ್ಕೆ, ಪ್ರಿನ್ಸ್ಲಿ ಸ್ಟೇಟ್ಸ್ ನ ಒಗ್ಗೂಡಿಸ್ಲಿಕ್ಕೆ ಈ ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸಸ್, ಅದರಲ್ಲೂ ಸಿ ಆರ್ ಪಿ ಎಫ್ ಮಹತ್ವಪೂರ್ಣ ಕಾರ್ಯ ಮಾಡಿದೆ. ಹೈದರಾಬಾದ್ನಲ್ಲಿ, ಜುನಾಗಢ್ನಲ್ಲಿ, ಎಲ್ಲೆಲ್ಲಿ ಇದ್ದಾರೆ. ಸರ್ದಾರ್ ಪಟೇಲ್ ರವರು ಕ್ರೌನ್ ರೆಪ್ರೆಸೆಂಟೇಟಿವ್ ಪೊಲೀಸ್ ಅಂತ ಇದ್ದ ಹೆಸರನ್ನ.
ಪುಲ್ವಾಮಾ ದಾಳಿ ಬಗ್ಗೆ ನಲವತ್ನಾಲ್ಕು ಜನ ಸೈನಿಕರು ಸತ್ತದ ಬಗ್ಗೆ ಅವರ ಕುಟುಂಬಕ್ಕೆ ನಾವೆಲ್ಲ ದಿನ ಕ್ಷಮೆ ಕೇಳಬೇಕು. ನಮಗೋಸ್ಕರ ಅವ್ರು ಮಾಡಿದಂಥ ಪ್ರಾಣತ್ಯಾಗ, ಹೋರಾಟ, ಈ ದೇಶಕ್ಕೆ ಸೇವೆ, ಇದನ್ನೆಲ್ಲ ಸ್ಮರಿಸುವಂತ ಒಂದು ದೊಡ್ಡ ಅವಕಾಶ. ಈ ದೇಶಕ್ಕೆ ಕೃಷಿಕ, ಕಾರ್ಮಿಕ, ಶಿಕ್ಷಕ, ಕೊನೆಗೊಬ್ಬ ಸೈನಿಕ, ಇಷ್ಟು ಜನ ಮಾತ್ರ ಈ ದೇಶದ ಆಧಾರ ಸ್ತಂಭ ಅನ್ನೋದನ್ನ ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೀವು ನನ್ನನ್ನ ಕರೆಸಿ ತಮ್ಮ ಅನೇಕ ವಿಚಾರಗಳನ್ನ ವಿನಿಮಯ ಮಾಡಿಕೊಂಡು ಇವತ್ತು ನನ್ನ ಹತ್ರ ತಮ್ಮ ನೋವು ಅಳಲನ್ನ ಹಂಚ್ಕೊಳ್ಬೇಕು ಅಂತ ಹೇಳಿ ತಾವು ಕರೆದಿದ್ದೀರಿ. ಈ ದೇಶಕ್ಕೆ ರಕ್ಷಣೆ ಮಾಡೋ ಜೊತೆಗೆ ನಿಮ್ಮ ರಕ್ಷಣೆ ಕೂಡ ಬಹಳ ಅವಶ್ಯಕತೆ ಇದೆ. ತಮ್ಮ ಕುಟುಂಬದವರೆಲ್ಲ ಕೂಡ ಎಂಟೊಂಬತ್ತು ತಿಂಗಳು ತಮ್ಮ ಮನೆ ಬಿಟ್ಟು ಎಲ್ಲ ಕೆಲಸವನ್ನ ಮಾಡಿ ತಾವು ರಾಷ್ಟ್ರದ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೀರಿ. ತಮಗೆ ರಾಷ್ಟ್ರ ಮುಖ್ಯ, ತಮ್ಮ ಬದುಕು ತಮ್ಮ ಜೀವನಕ್ಕಿಂತ ರಾಷ್ಟ್ರ ಮುಖ್ಯ. ಬೇಕಾದಷ್ಟು ಜನ ಭಯೋತ್ಪಾದನೆಯಲ್ಲಿ ಜೀವ ಹೋಗ್ತದೆ ಹೊರತು ದೇಶವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದರೆ ಪ್ರೀತಿ ಮನೋಭಾವದಿಂದ ನಾವು ಸಮಾಧಾನ, ಸ್ವಲ್ಪ ಫೋನ್ ನಿಲ್ಲಿಸಿ ಅಮ್ಮ ತಾಯಿ ಕೂಡ ಶಾಂತಿಯಿಂದ ಇದ್ರೆ ಮಾತ್ರ ನಮಗೆಲ್ಲ ಬದುಕಲಿಕ್ಕೆ ಸಾಧ್ಯ. ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿಗೋಸ್ಕರ ಬಹಳ ನಾಯಕರನ್ನ ಮಹಾತ್ಮ ಗಾಂಧೀಜಿಯಿಂದ ಹಿಡಿದು ಇಂದಿರಾ ಗಾಂಧಿಯಿಂದ ಹಿಡಿದು ರಾಜೀವ್ ಗಾಂಧಿ ಅವರು ಕೂಡ ನಾವೆಲ್ಲ ಕಳ್ಕೊಂಡಿದ್ದೇವೆ. ಅದ್ರ ಜೊತೆಗೆ ಲಕ್ಷಾಂತರ ಮಂದಿ ದೇಶಕ್ಕೆ ಸ್ವಾತಂತ್ರ್ಯಕ್ಕೂ ಕೂಡ ತ್ಯಾಗ ಮಾಡಿದಂಥವ್ರು, ದೇಶನ ಕಾಯುವಂತ ಸಂದರ್ಭದಲ್ಲಿ ತಾವು ಬಂದೂಕ ಇಟ್ಕೊಂಡು ಕಾಯ್ದು ಬಿಸಿಲಿನಲ್ಲಿ, ಚಳಿನಲ್ಲಿ, ಕೊರೆನಲ್ಲಿ ಎಲ್ಲ ಕೂಡ ಪ್ರಾಣ ಕೊಟ್ಟಿದ್ದಂಥ ಇತಿಹಾಸ ನಾವು ಯಾರು ಕೂಡ ಮರಿಬಾರ್ದು.
ನಾನು ಇಲ್ಲಿ ಕೂತಿದ್ದಾಗ ನಮ್ಮ ಮೌರ್ಯ ಅವರು, ನಿಕೇತ್ ಮೌರ್ಯ ಅವರು, ನಾವು ಒಂದು ಸಣ್ಣ ಚೀಟಿ ಕೊಟ್ಟರು ನನಗೆ. ನಾನು ಆಗಾಗ ಒಂದು ಶ್ಲೋಕ ಹೇಳ್ತಾ ಇರ್ತೀನಿ, ನನ್ನ ಸ್ಕೂಲಲ್ಲಿ ಕಲ್ತ ಶ್ಲೋಕ. ಏನದು ಅಂದ್ರೆ, ಪರೋಪಕಾರಾಯ ಫಲಂತಿ ವೃಕ್ಷಾಯ, ಪರೋಪಕಾರಾಯ ವಹಂತಿ ನದ್ಯಾಯ, ಪರೋಪಕಾರಾಯ ದುಹಂತಿ ಗಾವ, ಪರೋಪಕಾರ ಇದಂ ಶರೀರಂ ಅಂತ ಒಂದು ಶ್ಲೋಕ ನಾನೆಲ್ಲ ಹೇಳಿದ್ದೆ ಅಂತ ಹೇಳಿ ನಾನು ಒಂದು ಚೀಟಿ ಇಲ್ಲಿ ಕೊಟ್ಟರು, ಇದನ್ನ ಇಟ್ಕೊಂಡಿದ್ದೀನಿ ಇಲ್ಲಿ. ಅಂದರೆ ಈ ಮರ ಇದೆಯಲ್ಲ, ಈ ಮರ ಈ ಮರ ಇರೋದು ಹಣ್ಣು ಕೊಡದಂತೆ, ಸೌದೆ ಕೊಡಕ್ಕಂತೆ, ನೆರಳು ಕೊಡಕ್ಕಂತೆ, ಸ್ವಂತ ಸ್ವಂತಕ್ಕೆ ಆ ಮರಕ್ಕೇನು ಪ್ರಯೋಜನ ಇಲ್ವಂತೆ. ಹಂಗೆ ಹಸು ಇದೆಯಲ್ಲ, ಹಸು ಕೂಡ ಹಾಲು ಕೊಡ್ತದೆ, ಸಗಣಿ ಕೊಡ್ತದೆ, ಹೊಲ ಉಳ್ತದೆ, ಹೊತ್ಕೊಂಡು ಹೋಗ್ತದೆ, ಎಲ್ಲ ಕೂಡ ಗಾಡಿಲಿ ಕರ್ಕೊಂಡು ಹೋಗ್ತದೆ. ಅದು ಸ್ವಂತಕ್ಕೇನು ಲಾಭ ಇಲ್ವಂತೆ. ನದಿ ಕೂಡ ಅದಕ್ಕೇನು ಪ್ರಯೋಜನ ಆಗೋದಿಲ್ವಂತೆ. ನದಿಗೆ ಆ ನೀರು ಹೋಗ್ತಾ ಇರ್ತದೆ, ಜನಕ್ಕೆ, ಪಕ್ಷಿಗಳಿಗೆ ನೀರು, ನಮಗ್ ನೀರು, ಜಮೀನ್ ನೀರು, ಒದ್ದೆ ಮಾಡಕ್ಕೆ. ಸೊ ಅದಕ್ಕೇನೋ ಸ್ವಂತಕ್ಕೇನೋ ಲಾಭ ಇಲ್ವಂತೆ. ಹಂಗೆ ಈ ಮನುಷ್ಯನ ಶರೀರ ಕೂಡ ಕೊನೆಗೆ ತನ್ನ ಸ್ವಂತಕ್ಕೆ ಏನೂ ಆಗೋದಿಲ್ವಂತೆ. ಬೇರೆಯವ್ರಿಗೆ ಸೇವೆ ಮಾಡಕ್ಕೇನೆ ಈ ಈ ಒಂದು ದೇಹ ಇದೆ ಅನ್ನೋ ಒಂದು ಮಾತು, ಸುಭಾಷಿತ ಮಾತನ್ನ ಅವರು ಸ್ಪಂದಿಸ್ಬೇಕು, ಕಣ್ಣೀರ ಬಗ್ಗೆ ಆಲೋಚನೆ ಮಾಡಬೇಕು, ನಿಮ್ಮ ದುಃಖ ದುಮಾನವನ್ನ ನೆನಪು ಮಾಡ್ಕೊಳ್ಬೇಕು, ಅದಕ್ಕೇನು ಪರಿಹಾರ ಕಂಡುಹಿಡಿಬೇಕು ಅಂತ ಹೇಳಿ ಈಗ ನೀವೆಲ್ಲ ಅನೇಕ ವಿಚಾರಗಳನ್ನ ನಮ್ಮ ಅರ್ಕೇಶ್ ಅವರು ತಮ್ಮೆಲ್ಲರ ಪರವಾಗಿ ಪ್ರಸ್ತಾವನೆ ಮಾಡಿದ್ರು. ಕಣ್ಣೀರು ನಕ್ಕಿದ್ರೂ ಕಣ್ಣೀರು ಬರ್ತದೆ, ನಗುದ್ರು ಕಣ್ಣೀರು ಬರ್ತದೆ. ಸೊ ಅದರಿಂದ ಕಣ್ಣು ನಕ್ಕಿದಾಗ ಸ್ವಲ್ಪ ದಿನ ಸ್ವಲ್ಪ ಹೊತ್ತು ಮಾತ್ರ ನೆನಪಿರ್ತದೆ, ನೊಂದಂತ ಕಣ್ಣೀರು ಬಹಳ ಶಾಶ್ವತವಾಗಿ ಅದು ನೆನಪಾಗಿ ಉಳ್ಕೊಂಡಿರ್ತದೆ. ಅದಕ್ಕೆ ಯಾವ ರೀತಿ ಮಾಡಬೇಕು ಅಂತೇಳಿ ಇವತ್ತು ನನ್ ಕರ್ಸಿದ್ದೀರಿ, ಎಂತ ಕರ್ಸಿದ್ರು ಗೊತ್ತಿಲ್ಲ, ಒಂದು ಸಣ್ಣ ಅರ್ಜಿ ಕೊಟ್ಟಿದ್ದೀರಿ. ನಿಮ್ಮ ವೆಲ್ಫೇರ್ ಬೋರ್ಡ್ ವಿಚಾರದಲ್ಲಿ ಹಿಂದೆ ಸರ್ಕಾರ ಸ್ಥಾಪನೆ ಮಾಡಿತ್ತು, ಅದನ್ನ ಮತ್ತೊಂದು ಸರ್ಕಾರ ಬಂದು ವಾಪಸ್ ತಗೊಳ್ತು ಅಂತ ಹೇಳಿ ಈ ಒಂದು ಅರ್ಜಿಲಿ ನನಗೆ ಕೊಟ್ಟಿದ್ದಾರೆ. ನಾನಿಷ್ಟೇ ಹೇಳೋದು, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಉಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಹಂಗೆ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ರು, ಅದು ವಾಪಸ್ ತೆಗೆದುಕೊಳ್ತು ಅಂತೇಳಿ ಬಹಳ ದುಃಖದಿಂದ ಅವರು ಕೆಲವು ಮಾತನ್ನ ಹೇಳಿದ್ರು. ಭಗವಂತ ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆ ಅವಕಾಶದಲ್ಲಿ ನಾವು ಏನು ಒಳ್ಳೇದು ಮಾಡ್ತೀವಿ ಅದು ಮಾತ್ರ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದು ಕೂಡ ನಾವೆಲ್ಲ ಈ ಸಂದರ್ಭದಲ್ಲಿ ನಾವು ನೆನಪು.
ಮಾಡ್ಕೊಳ್ಬೇಕಾಗ್ತದೆ. ನಿಮ್ಮ ಬದುಕು ಬಹಳ ಕಷ್ಟವಾದ್ದು. ಮಿಲಿಟ್ರಿಯವರು ಮಿಲಿಟ್ರಿಗೆ, ನೇವಿಗೆ, ಈ ಕಡೆ ನಮ್ಮ ಏರ್ಫೋರ್ಸ್ಗೆ ತಂದೆ ಆದಂಥ ಸ್ಥಾನಮಾನ ಇದ್ದು ಕೇಂದ್ರ ಸರ್ಕಾರ ಬೇಕಾದಷ್ಟು ಕಾನೂನುಗಳನ್ನು ಮಾಡಿ ರಕ್ಷಣೆ ಮಾಡ್ಕೊಂಡು ಬಂದಿದೆ. ಅದೇ ಕೆಲಸ ನೀವು ಸಿ ಆರ್ ಪಿ ಎಫ್ ಅವರು ಮಾಡಿದ್ದೀರಿ. ಮತ್ತೆ ಯಾಕೆ ಈ ರಾಜ್ಯಕ್ಕೆ ಇದನ್ನ ಕಳಿಸಿದ್ರು? ನೀವು ರಾಜ್ಯದ ನೌಕರಲ್ಲ, ಸೆಂಟ್ರಲ್ ನೌಕರರು. ನಿಮಗೂ ಕೂಡ ಅದೇ ಸ್ಥಾನಮಾನ ಕೊಡಬೇಕಾದ್ದು ಯಾವುದೇ ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇರಲಿ, ಯು ಪಿ ಎ ಇರಲಿ, ಎನ್ ಡಿ ಎ ಆಗಲಿ, ಅದರ ಒಂದು ದೊಡ್ಡ ಕರ್ತವ್ಯ ಮತ್ತು ಧರ್ಮ ಕೂಡ ಅಂತೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ. ಅದ್ರ ಬಗ್ಗೆ ನಮ್ಮ ಎಂ ಪಿಗಳ ಹತ್ರ ಯಾರ ಹತ್ರ ಮಾತಾಡಿ, ಕೆಲವ್ರ ಹತ್ರ ಮಾತಾಡಿ ಇದ್ರ ಬಗ್ಗೆ ವ್ಯಾಪಕವಾದಂಥ ಚರ್ಚೆ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಮತ್ತು ಈಗೇನು ನಮ್ಮ ನಮ್ಮ ಡಿಪಾರ್ಟ್ಮೆಂಟ್, ನಮ್ಮ ಕಾಂಗ್ರೆಸ್ನ ಎಕ್ಸ್ ಸರ್ವಿಸ್ ಮೆನ್ ಅಧ್ಯಕ್ಷರು ಇಲ್ಲಿ ಬಂದಿದ್ದಾರೆ, ಮಲ್ಲಿಕಾರ್ಜುನ್ ಅವರು, ಅವರು ಕೂಡ ಹೇಳ್ತಾ ಇದ್ರು, ಇದೇನು ಕೆಲವು ನ್ಯೂನತೆ ಆಗಿದೆ, ಇದನ್ನು ನಾನು ಮುಖ್ಯಮಂತ್ರಿಗಳ ಹತ್ರ ಕೂಡಲೇ ನಾನು ಮಾತಾಡಿ ಇದಕ್ಕೆ ಯಾವ ರೀತಿ ನಾವು ಮರುಜೀವವನ್ನು ಕೊಡಬೇಕು ಅನ್ನೋದನ್ನ ಚಿಂತನೆ ಮಾಡಿ ನಿಮ್ಗೊಂದು ದೊಡ್ಡ ಶಕ್ತಿ ಕೊಡೋ, ಇದು ಮಾನವೀಯತೆಯ ಪ್ರಶ್ನೆ, ಇದು ವೈಯಕ್ತಿಕವಾದ ವಿಚಾರ ಇಲ್ಲ. ಯಾರು ಪರ್ಮನೆಂಟ್ ಆಗಿ ಇರುವುದಿಲ್ಲ, ಈ ಚೇರು ಪರ್ಮನೆಂಟ್ ಆಗಿ ಇರುವುದಿಲ್ಲ, ನನಗೂ ಪರ್ಮನೆಂಟ್ ಆಗಿ ಯಾವ ಚೇರು ಇರುವುದಿಲ್ಲ ಅನ್ನೋದು ಕೂಡ ನನಗೆ ಅರಿವಿದೆ. ಆದರೆ ಈ ಪೆನ್ನು ಪೇಪರ್ ಸಿಕ್ಕಿದಾಗ ಏನ್ ನಾವು ಬರೀತೀವಿ, ಏನ್ ಸೈನ್ ಹಾಕ್ತೀವಿ, ಏನ್ ಆದೇಶ ಕೊಡ್ತೀವಿ, ಅದು ಮಾತ್ರ ಕೆಲವು ದಿನ ಶಾಶ್ವತವಾಗಿರ್ತದೆ ಅಂತ ಕೂಡ ನನಗೆ ಅರಿವಿದೆ. ಆದ್ರಿಂದ ತಮಗೆ ತುಂಬು ಹೃದಯದಿಂದ ತಾವು ಮಾಡಿದಂಥ ಸೇವೆ, ಈ ದೇಶಕ್ಕೆ ಏನ್ ಮಾಡಿದ್ದೀರಿ, ಈ ದೇಶಕ್ಕೆ ಏನ್ ತ್ಯಾಗ ಮಾಡಿದ್ದೀರಿ, ಬೇರೆಯವರು ನಿಮ್ಮ ಪ್ರಾಣನ ಒಂದ್ ಕಡೆ ಸೈಡ್ಗೆ ಇಟ್ಬಿಟ್ಟು ಸಮಾಜನ ಬದುಕನ್ನ ತಾವು ಈ ದೇಶವನ್ನ ರಕ್ಷಣೆ ಮಾಡಿರೋದು ನಿಜವಾಗ್ಲೂ ನಾವು ಎಲ್ಲರೂ ಕೂಡ ನಾವು ರಾಜಕಾರಣಿಗಳಾಗಿದ್ದವರು, ಎಲ್ಲರೂ ರಾಜಕಾರಣಿಗಳಾಗಂತ ಯೋಗ ಬರುದು. ರಾಜಕಾರಣ ಎಲ್ಲಷ್ಟೋ ಜನ ಆಗ್ತಾರೆ, ಅಧಿಕಾರ ಸಿಕ್ಕದ್ದು ಬಹಳ ಜನಕ್ಕೆ ಬಹಳ ಕಡಿಮೆ. ಎಷ್ಟು ಜನಕ್ಕೆ ಇರ್ಲಿಕ್ಕೆ ಸಾಧ್ಯ? ಇನ್ನೂರ ಇಪ್ಪತ್ತು ನಾಲ್ಕು ಎಮ್ ಎಲ್ ಎ ಆಯ್ತಾರೆ, ಇಪ್ಪತ್ತೆಂಟು ಎಂ ಪಿ ಆಯ್ತಾರೆ, ಒಬ್ರು ಸಿ ಎಂ ಆಯ್ತಾರೆ, ಮೂವತ್ಮೂರು ಜನ ಮಂತ್ರಿ ಆಯ್ತಾರೆ ಅಷ್ಟೇ. ಅಷ್ಟು ಬಿಟ್ಟು ಬೇರೆ ಯಾರು ಹೊಸದಾಗೇನೋ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
चौबीस है, जिसमें आज ही के दिन दो हज़ार उन्नीस में जम्मू कश्मीर के पुलवामा में हमारे चालीस जवानों ने शहादत दी थी। आज हम उन्हीं जवानों को नम आंखों से श्रद्धांजलि देने के लिए यहाँ इकट्ठे हुए हैं।
और ये एक ऐसा मौका है जब पूरे देश में जितने भी अर्धसैनिक बल, पैरामिलिट्री फोर्स के जवान और अधिकारी हैं, सब उनके त्याग के सामने नतमस्तक हैं। इसी मौके को मैं यूज करते, आज बसंत पंचमी भी है। आज के दिन लोग, खासकर युवा लोग, वैलेंटाइन डे के रूप में मनाते हैं। तो हमारी ये अपील है युवाओं से कि जो लोग देश के लिए अपना सर्वोच्च बलिदान कर रहे हैं, इसको एक पुलवामा शहीद दिवस के रूप में पूरे देश को मनाना चाहिए। और वैलेंटाइन डे तो एक अलग चीज़ है, लेकिन जो शहादत देते हैं उसका देश में कोई अलग ही मूल्य होना चाहिए। हमारे जवान जो अर्धसैनिक बल या सी ए पी एफ बोलते हैं, बहुत मुश्किल हालातों में ड्यूटी कर रहे हैं पूरे देश में। जैसे भी आर के साहब ने बताया है, हमारे जवान इतना त्याग है उनका, जो जान दे दी है वो तो है ही, जो नौकरी कर रहे हैं उनका भी बलिदान बहुत बड़ा बलिदान है। परिवार से दूर रहते हैं, त्यौहार अपने साथ नहीं मना पाते, कोई सामाजिक कार्यक्रम में इकट्ठे नहीं हो पाते, छुट्टी टाइम पे नहीं मिल पाती, चुनाव अक्सर आ जाते हैं तो चुनाव में छुट्टी रोक दी जाती है। तो आप लोग देख रहे होंगे कितने लोग आत्महत्या कर रहे हैं, कितने लोगों का सेहत खराब हो रहा है। तो ये सब इसलिए है कि जो देश के अर्धसैनिक बल है, जो देश में विकास अगर चाहिए तो विकास के लिए शांति व्यवस्था चाहिए, और शांति व्यवस्था के लिए अर्धसैनिक बल का बहुत बड़ा योगदान है पूरे देश में। जो भी आप देखो,
ಭಾರತ್ ಮಾತಾ ಕಿ
जो भी।
ಭಾರತ್ ಮಾತಾ ಕಿ। ಕಳೆದ ಮೂರು ವರ್ಷಗಳಲ್ಲಿ ದೇಶ ಸೇವೆಯಲ್ಲಿ ನಿರತರಾಗಿದ್ದು ಪ್ರಾಣಾರ್ಪಣೆ ಮಾಡಿದ್ದಾರೆ on on line of duty. ಮತ್ತೆ ಇದಲ್ಲದೆ ಸುಮಾರು ನಲವತ್ತೇಳು ಸಾವಿರ ಜನ ಕಳೆದ ಐದು ವರ್ಷಗಳಲ್ಲಿ ಸ್ವಯಂ ನಿವೃತ್ತಿ ಘೋಷಿಸಿದ್ದಾರೆ. ಇವರಲ್ಲದೆ ಹಲವಾರು ಜನ ಮೆಡಿಕಲ್ ಬೋರ್ಡ್ನಲ್ಲಿ ಇನ್ವ್ಯಾಲಿಡೇಟ್ ಆಗಿ ಹೋಗಿರೋರು, ಸೈಕೋಸೊಮ್ಯಾಟಿಕ್ ಡಿಸೀಸ್ಗಳನ್ನ ಹೆದರಿಸಿ ಈ ಕೆಲಸದ ಒತ್ತಡದಿಂದ ರಿಟೈರ್ ಆಗಿರುವಂತಹ ಜನರೆಲ್ಲ ಇದ್ದಾರೆ. ಆದ್ರೆ ಈ ಜನಗಳಿಗೆ, ಈ ಪ್ಯಾರಾಮಿಲಿಟರಿ ಫೋರ್ಸ್ನ ಅಧಿಕಾರಿಗಳು ಮತ್ತು ಯೋಧರಿಗೆ ಸೂಕ್ತವಾಗಿ ಸಿಕ್ಕಬೇಕಾದ ಸ್ಥಾನಮಾನವಾಗ್ಲಿ ಸೌಲಭ್ಯಗಳಾಗ್ಲಿ ಸಿಕ್ಕದೇ ಇರೋದು ದೊಡ್ಡ ದೌರ್ಭಾಗ್ಯ.
ಸಿಗ್ಬೇಕಾ ಸರ್ ಈಗ?
ಸಿಗ್ಲೇಬೇಕು. ಈ ಇವನ್ನ ಈ ಪ್ಯಾರಾಮಿಲಿಟರಿ ಫೋರ್ಸಸ್ಗಳನ್ನ ಸಿವಿಲಿಯನ್ ಫೋರ್ಸ್ ಅನ್ನೋ ರೀತಿಯಲ್ಲಿ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಕೈ ಕೆಳಗಿಟ್ಟು ಅವರನ್ನ F R S fundamental rule supplementary ರೂಲ್ಗಳ ಅಧೀನದಲ್ಲಿ ಬೇರೆ ಕೇಂದ್ರ ಸರ್ಕಾರದ ಇಲಾಖೆಗಳು, ಪೋಸ್ಟಲ್ ಇಲಾಖೆ ಆಗಿರ್ಬೋದು, ಟೆಲಿಗ್ರಾಫ್ ಇಲಾಖೆ ಆಗಿರ್ಬೋದು, ರೈಲ್ವೇಸ್ ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಆ ರೀತಿ ಐದು ಗಂಟೆ ಏನು ಒಂಬತ್ತು ಗಂಟೆಯಿಂದ ಐದು ಗಂಟೆ ತನಕ ಕೆಲಸ ಮಾಡುವರ ರೀತಿಯಲ್ಲಿ ಇವ್ರನ್ನ ಟ್ರೀಟ್ ಮಾಡ್ಲಿಕ್ಕಾಗಲ್ಲ. ಇವರು ದಿನನಿತ್ಯವೂ ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡ್ತಾ ವರ್ಷದಲ್ಲಿ ಸುಮಾರು ಹತ್ತು ತಿಂಗಳು ತಮ್ಮ ಕುಟುಂಬ ವರ್ಗದಿಂದ ದೂರ ಇದ್ದು ಎಲ್ಲಾ ತರದ ನಾಗರಿಕ ಸೌಲಭ್ಯಗಳಿಂದ ವಂಚಿತರಾಗಿ ಕೆಲಸ ಮಾಡ್ತಿದ್ದಾರೆ. ಇವ್ರಿಗೆ ಸೂಕ್ತವಾಗಿ ಅವ್ರಿಗೆ ಸಿಕ್ಬೇಕಾಗಿರುವ ಪೆನ್ಷನ್ ಸಿಗ್ತಾ ಇಲ್ಲ. ಅತಿ ಮುಖ್ಯವಾಗಿ ಆರ್ಮಿಗೆ ಸಿಕ್ಕುವ ರೀತಿಯಲ್ಲಿ ಈ ರೀತಿ ತಮ್ಮ ಯೌವನವನ್ನ ಪೂರ್ತಿ ದೇಶ ಸೇವೆಗಾಗಿ ಮುಡುಪಾಗಿಟ್ಟ ಈ ಜನ ಯಾವುದೇ ಪೆನ್ಷನ್ ಇಲ್ಲದೆ ಮನೆಗೆ ಬಂದು ಬೀದಿಯಲ್ಲಿ ನಿಂತಿದ್ದಾರೆ.
ಈಗ ಯಾಕೆ ನೀವು ಕೇಂದ್ರವನ್ನ ಕೇಳಬಾರ್ದು ಸರ್ ಗಟ್ಟಿಯಾಗಿ?
ಕೇಳ್ತಿದ್ದೇವೆ, ಗಟ್ಟಿಯಾಗಿಯೂ ಕೇಳ್ತಿದ್ದೇವೆ. ಕೇಳಿಸ್ಕೊಳ್ಳೋ ಜನ ಬೇಕಷ್ಟೇ, ಅವ್ರ ಕಿವಿ ಇರ್ಬೇಕು.
ಓಕೆ ಸರ್, ಇವತ್ತು ಸರ್ ಇವತ್ತು ಹ್ಮ್ ಚಪ್ಪಾಳೆ ಹೊಡೆದ್ಬಿಡಿ ಜೋರಾಗಿ.
ಕಿವಿ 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 ಆ ಕುವೆಂಪು ಅವರ ವೀರಗೀತೆಯನ್ನ ನೀವು ಕೇಳಿರ್ಬಹುದು. ಕೂಗುತ್ತಿವೆ ಕಲ್ಲು ಕೇಳಿರಿ ಸೊಲ್ಲು ಕಿವಿವೆತ್ತ ಕಿವುಡರಿರ ಅಂತ. ಈ ವೀರ ಯೋಧರ ಸೊಲ್ಲನ್ನ ಕೇಳಿಸುವಂತ ಕಿವಿ ಇದ್ಕೊಂಡು ಈ ಕಿವುಡರು ಕೇಳಿಸ್ಕೊಳ್ತಾ ಇಲ್ಲ. ಈ ದೇಶಕ್ಕಾಗಿ ಸೇವೆ ಮಾಡಲು ಪ್ರೋತ್ಸಾಹ ಕೊಡ್ಬೇಕಾದ್ರೆ ನಮ್ಮ ಯೋಧರಿಗೆ ಸೂಕ್ತವಾದ ಸ್ಥಾನಮಾನಗಳು ಬೇಕು, ಅವ್ರಿಗೆ ಪೆನ್ಷನ್ ಬೇಕು. ಅವ್ರಿಗೆ ಅವರು ನಿವೃತ್ತರಾಗಿ ಬಂದ ನಂತರ ಸುಮಾರು ಇಪ್ಪತ್ತು ವರ್ಷಗಳಲ್ಲಿ ಮೆಡಿಕಲ್ ಬೋರ್ಡ್ ಔಟ್ ಇಂದ ಅಥವಾ ಸ್ವಯಂ ನಿವೃತ್ತಿಯಿಂದ ಬಂದವ್ರಿಗೆ ಆರ್ಮಿ ಅವ್ರಿಗೆ ಸಿಕ್ಕೋ ರೀತಿಯಲ್ಲಿ ನೌಕರಿ ಬೇಕು. ಮತ್ತೆ ಅವ್ರಿಗೆ ಬೇರೆಲ್ಲ ಸೌಲಭ್ಯಗಳನ್ನ ಆರ್ಮಿಗೆ ಕೊಟ್ಟ ರೀತಿಯಲ್ಲಿ ಜಮೀನು, ಸೈಟ್ ಕೊಡೋ ಇತ್ಯಾದಿ ಎಲ್ಲ ಸ ಮಕ್ಕಳಿಗೆ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ರಿಸರ್ವೇಶನ್ ಇತ್ಯಾದಿಗಳನ್ನೆಲ್ಲ ಕೊಡೋದು ತೀರಾ ಅವಶ್ಯಕ.
ಸರ್ ಸರ್
ಯಾವುದೇ ರಾಷ್ಟ್ರ ಪ್ರಗತಿ ಆಗಬೇಕಾದ್ರೆ ಅಲ್ಲಿ ಶಾಂತಿ ಸುವ್ಯವಸ್ಥೆ ಬೇಕೇ ಬೇಕು. Peace is a pre condition for progress, but the peace keepers should be given justice. Unless you have justice, you cannot have peace. ನೀವು ಯಾವುದೇ ಯೋಧನನ್ನ ತನ್ನ ಅಮೂಲ್ಯವಾದ ಪ್ರಾಣ ತ್ಯಾಗಕ್ಕೆ ಸಿದ್ಧನನ್ನಾಗಿ ಮಾಡಬೇಕಾದ್ರೆ ಇಡೀ ದೇಶ ಅವನ ಹಿಂದಿದೆ ಅನ್ನುವಂತಹ ಭಾವನೆಯನ್ನ ರಾಷ್ಟ್ರ ಸೃಷ್ಟಿಸದೇ ಇದ್ರೆ ಅವನು ಬರೀ ನೌಕರಿಗಾಗಿ ಕೆಲಸ ಮಾಡ್ತಾ ಇಲ್ಲ, ಅವನಿಗಿನ್ನೂ ಏನೋ ಹೆಚ್ಚಿದೆ. ಆ ರೀತಿ ಮಾಡ್ಬೇಕಂತ ಅಂದ್ರೆ ಸದೃಢವಾದ ವಿದ್ಯಾವಂತ ಯುವಕರು ಬೇರೆ ನೌಕರಿಗೂ ಹೋಗ್ಬೋದಾಗಿತ್ತು. ಆದ್ರೆ ಅವರು ದೇಶ ಸೇವೆಯನ್ನೇ ಆಯ್ಕೆ ಮಾಡ್ಕೊಂಡಿರುವವ್ರನ್ನ ಸೂಕ್ತವಾಗಿ ಡೀಲ್ ಮಾಡೋದು ತೀರಾ ಅವಶ್ಯಕ ಅಂತ ನಾನು ಪರಿಭಾವಿಸ್ತೇನೆ.
ಇವತ್ತು ಇವತ್ತು ಏನಾಗ
ಅಲ್ಲೇ ನಂಬರ್ ಕೊಡೋದಿಲ್ಲ, ಇದನ್ನು ಇಟ್ಬಿಡೋದು ಸುಮ್ಮನೆ ಯಾಕೆ ಓಡಾಡಿ. ಫೋಟೋ ತೊಗೊಳಮ್ಮ ಹರೀಶ್, ಫೋಟೋ ಒಂದು. ಇನ್ನೂ ಹಿಂದೆ ಬರ್ಬೇಕು, ಫುಲ್ ಬರಲ್ಲ, ಇನ್ನೂ ಹಿಂದೆ ಬರ್ಬೇಕು.
ಕುಮಾರ ನಿಂತ್ಕೊಂಡೇ ಬರ್ತೀನಿ ಅಂತ.